Hi all, welcome back to my YouTube channel. ನೀವು ನೋಡ್ತಾ ಇದ್ದೀರಾ Chethu Chandu life style vlog. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಲಾಸ್ಟ್ ಸಂಡೇಯ ವ್ಲಾಗ್ ಆಗಿರುತ್ತೆ. ನಾನು ಬೆಳಗ್ಗೆ ತಿಂಡಿಗೆ ಅಂತೇಳಿ ಚಿತ್ರಾನ್ನ ಮಾಡಿದೆ. ತಿಂಡಿ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ನಾವು ಸ್ವಲ್ಪ ಹೊರಗಡೆ ಹೋಗೋದಿತ್ತು ಬೇಲೂರಿಗೆ. ಸ್ವಲ್ಪ ಪರ್ಸ್ನಲ್ ರೀಸನ್ನಿಂದ ಹೋಗ್ಬೇಕಾಗಿ ಬಂತು. ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಹೋಗಿದ್ದು ಬರೋಣ ಅಂತೇಳಿ ಹೊರಟ್ವಿ. ನಾನು ಹೇಳಿದೆ ಬೈಕಲ್ಲಿ ಹೋಗೋಣ ಅಂತ ಹೇಳಿದೆ, ಆದರೆ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಎಷ್ಟು ದೂರ ಇರುತ್ತೆ ಅಂತ ಹೇಳಿ. ಇಲ್ಲ, ಬೈಕಲ್ಲೆಲ್ಲ ಅಷ್ಟು ದೂರ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ಬಸ್ನಲ್ಲೇ ಹೋಗೋಣ ಅಂತೇಳಿ ಬಸ್ನಲ್ಲಿ ಹೊರಟ್ವಿ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಅವರು ಕೂಡ ಬಸ್ನಲ್ಲಿ ಬೇಡ, ಟ್ರೈನಲ್ಲಿ ಹೋಗೋಣ ಅಂತೇಳಿ ಟ್ರೈನ್ ಟಿಕೆಟ್ ಬುಕ್ ಮಾಡ್ಸೋದಕ್ಕೆ ನೋಡಿದ್ರು. ಆದರೆ ಟ್ರೈನ್ ಕೂಡ ಟಿಕೆಟ್ ಕೂಡ ಸಿಕ್ಕಿಲ್ಲ. ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ ಬಸ್ನಲ್ಲಿ ಹೊರಟ್ವಿ. ನನಗಂತೂ ಕೂತು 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 ಬೇಜಾರಾಗ್ಬಿಡ್ತು. ತುಂಬ ದಿನ ಆಗಿತ್ತಲ್ಲ ಈ ಥರ ಲಾಂಗ್ ಹೋಗಿ, ಹಾಗಾಗಿ ಅಂತ ಅನಿಸುತ್ತೆ ಅಷ್ಟು ದೂರ ಹೋಗಿದ್ದೇನೋ ಅಂತ ಅನ್ನೋ ಫೀಲಿಂಗ್ ಆಗೋಯಿತು ನನಗಂತೂ. ಅದನ್ನು ಹೆಂಗಾದ್ರು ಮಾಡಿ ಟೈಮ್ ಪಾಸ್ ಮಾಡಬೇಕಲ್ಲ, ಹಾಗಾಗಿ ಒಂದು ಫಿಲಮ್ ಹಾಕ್ಕೊಂಡು ಇಬ್ಬರು ಕೂಡ ಬ್ಲೂಟೂತ್ ಹಾಕ್ಕೊಂಡು ನೋಡ್ಕೊಂಡು ಬಂದ್ವಿ. ಇನ್ನು ಬಸ್ಸು ಮಧ್ಯದಲ್ಲಿ ಸ್ಟಾಪ್ ಕೂಡ ಕೊಡ್ತು, ತಿಂಡಿ ಮಾಡೋಕ್ಕೆ ಅಥವಾ ಊಟ ಮಾಡೋಕ್ಕೆ ಯಾರಾದ್ರು ಮಾಡಿದ್ರೆ ಮಾಡಲಿ ಅಂತೇಳಿ. ಹಾಗಾಗಿ ನಾವೇನು ಊಟ ಮಾಡೋಕ್ಕೇನು ಹೋಗಿಲ್ಲ, ಸ್ನ್ಯಾಕ್ಸ್ಗೆ ಏನಾದ್ರು ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಚಿಪ್ಸು ಅದೆಲ್ಲ ತೊಗೊಂಡು ಸ್ವಲ್ಪ ಏನೇನು ಬೇಕು ಅದನ್ನು ಮಾತ್ರ ತೊಗೊಂಡ್ವಿ ಅಷ್ಟೇ. ಇಲ್ಲೇನು ಗೊತ್ತಾ, 1 to double ಅಂದರೆ ಅದು 10 ರೂಪಾಯಿ ಇದ್ದರೆ ಅದಕ್ಕೆ 5 ರೂಪಾಯಿ ಎಕ್ಸ್ಟ್ರಾ ಹೇಳ್ತಾರೆ. ಆ ಥರ ಸ್ವಲ್ಪ ಜಾಸ್ತಿ ಹೇಳ್ತಾರೆ ದುಡ್ಡನ್ನು, ಸಿಕ್ಕಾಪಟ್ಟೆ ರೇಟ್ ಹೇಳ್ತಾ ಇರ್ತಾರೆ. ಏನೇ ಇದ್ರೂ ಕೂಡ ಅದಕ್ಕೆ ಒಂದು 5 ರುಪೀಸ್ 10 ರುಪೀಸ್ ಸೇರಿಸಿನೇ ಹೇಳೋದವರು. ಇನ್ನು ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಹೊರಟ್ವಿ. ನಾವು ಕೂಡ ಸ್ವಲ್ಪ ಹೊತ್ತು ಕೂತು ಕೂತು ಬೇಜಾರಾಗಿತ್ತಲ್ಲ, ಹಾಗೆಯೇ ಸ್ವಲ್ಪ ಓಡಾಡಿಕೊಂಡು ಐಸ್ ಕ್ರೀಮ್ ಏನಾದ್ರು ತಿಂದ್ಕೊಂಡು ಹೋಗೋಣ ಅಂತೇಳಿ ಹೊರಟ್ವಿ. ಎಷ್ಟು ದೂರ ಇದೆ ಅಂದರೆ ನಾವು 12:30ಗೆ ಬಸ್ ಹತ್ತಿದ್ದು, ನಾವು ಬೇಲೂರಿಗೆ ಹೋಗಿ ತಲುಪಿದ್ದು ಎಷ್ಟೊತ್ತಾಯ್ತು ಅಂತಂದರೆ ಆಲ್ಮೋಸ್ಟ್ 5:45, 5:30 ಹತ್ತತ್ರ ಆಗಿಬಿಟ್ಟಿತ್ತು ಅನಿಸುತ್ತೆ. ನಾನು ಇಷ್ಟು ದೂರ ಇರುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಅಪ್ರಾಕ್ಸಿಮೇಟ್ಲಿ ಏನು 210 ಕಿಲೋಮೀಟ್ರು, ಕಮ್ಮಿ ಏನಲ್ಲ, 210 ಕಿಲೋಮೀಟ್ರು. ಬಸ್ ಚೇಂಜ್ ಮಾಡಬೇಕಾಗಿದ್ದಿದ್ರೆ ಇನ್ನೂ ಬೇಜಾರಾಗ್ಬಿಡೋದೋ ಏನೋ. ಆದರೆ ಒಂದೇ ಬಸ್ಸು, ನಮ್ಮ ಏರಿಯಾದಿಂದ ಒಂದು ಬಸ್ ಹತ್ತಿ ಮತ್ತೆ ಅಲ್ಲಿ ಇಳ್ದು ಮತ್ತೆ ಇನ್ನೊಂದು ಬಸ್ ಹತ್ತಿದ್ರೆ ಆಯಿತು, ಸಾಕಾಯಿತು. ಇನ್ನು ಐಸ್ ಕ್ರೀಮೆಲ್ಲ ತಿಂದ್ಕೊಂಡು ನಾವು ಕೂಡ ಹೊರಟ್ವಿ. ಇನ್ನು ಬರೋವಾಗ ನಾನು ಒಂದೆರಡು ಸೌತೆಕಾಯಿನ ನೀಟಾಗಿ ಕಟ್ ಮಾಡಿಬಿಟ್ಟು ಸ್ಲೈಸ್ ಥರ ಬಾಕ್ಸ್ಗೆ ಹಾಕೊಂಡು ಎತ್ಕೊಂಡು ಬಂದಿದ್ದೆ. ಬಸ್ ನಿಲ್ಲಿಸುತ್ತೋ ಇಲ್ವೋ, ಹೊಟ್ಟೆ ಹಸ್ವಾದರೆ ಏನು ಮಾಡೋದು ಅಂತ ಹೇಳಿ ತೊಗೊಂಬಂದಿದ್ದೆ. ಅದನ್ನು ಕೂಡ ತಿಂದ್ಕೊಂಡು ಹೊರಟ್ವಿ. ನಾವೇನು ಊಟ ಏನು ಮಾಡೋಕ್ಕೋಗಿಲ್ಲ, ಯಾಕೆ ಅಂತಂದರೆ ಬಾಕ್ಸಲ್ಲಿ ಹೇಗಿರೋ ಸೌತೆಕಾಯಿ ತಂದಿದ್ವಲ್ಲ, ಇನ್ನೊಂದು ಸ್ವಲ್ಪ ಹೊತ್ತಲ್ವ, ಹೋಗಿ ಅಲ್ಲೇ ಊಟ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಹೊರಟ್ವಿ. ಆದರೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಇಷ್ಟೊಂದು ದೂರ ಇರುತ್ತೆ ಅಂತೇಳಿ. ಸಿಕ್ಕಾಪಟ್ಟೆ ದೂರ ಅಂತ ಅನ್ನಿಸ್ಬಿಡ್ತು. ಸ್ವಲ್ಪ ವರ್ಷಗಳ ನಂತರ ಈ ಥರ ಟ್ರಾವೆಲ್ ಮಾಡ್ತಾ ಇರೋದಲ್ಲ, ಹಾಗಾಗಿ ಹಾಗನ್ನಿಸ್ತೋ ಏನೋ ಗೊತ್ತಿಲ್ಲ.
ಇದು ಹೋಗಿರುತ್ತೆ, ಬ್ಯಾಟ್ರಿ ಹೋಗಿರುತ್ತೆ. ಹಾ, ಬ್ಯಾಟ್ರಿ ಹೋಲ್ಡ್ ಅದು ಇದು ಹೋಗಿರುತ್ತೆ, ಅದಕ್ಕೆ ಅದು ಚಾರ್ಜಿಂಗ್ ಆಗ್ತಾನೆ ಇರುತ್ತೆ. ಹಾ, ಬ್ಯಾಟ್ರಿ ಹೋಗಿರೋದ್ರಿಂದ ಅದು ಚಾರ್ಜಿಂಗ್ ನಿಲ್ಲಲ್ಲ, ಸುಮ್ಮನೆ ಚಾರ್ಜಿಂಗ್ ಆಗ್ತಾನೇ ಇರುತ್ತೆ.
ಇನ್ನು ಮೂವಿ ನೋಡಿ ನೋಡಿ ಸಾಕಾಯಿತು, ಮೂವಿನೂ ಕೂಡ ಮುಗ್ದೋಯ್ತಾ. ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಕಿಟಕಿ ಸೈಡ್ ಬಂದು ಕೂತ್ಕೊಂಡು ಇಲ್ಲೇನು ಬೆಳೆ ಬೆಳೀತಾರೆ, ಇಲ್ಲೇನು ವ್ಯವಸಾಯ ಮಾಡ್ತಾರೆ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೆ. ಇಲ್ಲೇನಂತ ಅಂತಂದರೆ ಜೋಳ, ಅರಿಶಿನ ಮತ್ತು ಶುಂಠಿ ಇದನ್ನೆಲ್ಲ ಸ್ವಲ್ಪ ಜಾಸ್ತಿನೇ ಬೆಳೀತಾರೆ ಅಂತ ಅನ್ನಿಸ್ತು. ಇನ್ನು ಹಾಸನ್ಗೂ ಕೂಡ ಬಂದು ತಲುಪಿದ್ವಿ. ಈ ಕೋರ್ಟ್ ನೋಡ್ತಾ ಇದ್ದಾಗ ನನಗೇನು ಅನ್ನಿಸ್ತು ಅಂತಂದರೆ, ಇದು ಬೆಂಗಳೂರು ಹೈಕೋರ್ಟ್ಗಿಂತ ದೊಡ್ಡದಿದೆಯಾ ಇಲ್ಲ ಅಷ್ಟೇ ಇದೆಯಾ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಹಾಗೆ ಒಂದು ಕ್ಲಿಪ್ಪಿಂಗ್ ಕೂಡ ತೊಗೊಂಡೆ. ಇನ್ನು ಹಾಸನ್ ಬಸ್ ಸ್ಟಾಪ್ ಅಂತೂ ಕೇಳೋ ಹಾಗೆ ಇಲ್ಲ, ಸಿಕ್ಕಾಪಟ್ಟೆ ದೊಡ್ಡದು. ನಾನು ಹಾಗೂ ಯೋಚನೆ ಮಾಡ್ತಿದ್ದೆ, ಇದು ಎಷ್ಟು ಎಕರೆ ಇರ್ಬೋದು, ಇಷ್ಟೊಂದು ದೊಡ್ಡದಿದೆಯಲ್ಲ ಅಂತ ಹೇಳಿ. ಫಾಸ್ಟ್ ಫಾರ್ವರ್ಡ್ ಮಾಡಿರೋದಕ್ಕೆ ನಿಮಗೆ ಚಿಕ್ಕದಂತ ಅನ್ನಿಸ್ಬೋದು, ಆದರೆ ಸಿಕ್ಕಾಪಟ್ಟೆ ದೊಡ್ಡದಿದೆ ಇದಂತೂ. ಹಾಸನಿಂದ ಬೇಲೂರಿಗೆ ಇಲ್ಲ ಅಂದರೂ 1.25 ಅವರ್ ಟೈಮ್ ಇತ್ತು. ಕೂತು ಕೂತು ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತಲ್ಲ, ಅದೇ ಟೈಮ್ಗೆ ಮಳೆ ಕೂಡ ಸ್ಟಾರ್ಟ್ ಆಯಿತಾ. ಇದು ನೋಡ್ತಾ ಇದ್ದಾಗ ನನ್ನ ಬೇಜಾರೆಲ್ಲ ಒಂಥರ ಹೋಗಿ ಫುಲ್ಲು ಖುಷಿಯಾಗಿ ಫೀಲಿಂಗ್ ಆಗ್ತಾ ಇತ್ತು. ಇನ್ನು ಇಲ್ಲಂತೂ ಹಾಸನಿಂದ ಬೇಲೂರಿಗೆ ಬರೋ ರೋಡಲ್ಲಿ ಸಿಕ್ಕಾಪಟ್ಟೆ ಈ ಥರ ಆದಿವಾಸಿ ಹೇರ್ ಆಯಿಲ್ಸ್ ಅಂತ ಇಟ್ಕೊಂಡಿದ್ರು. ಇಲ್ಲ ಅಂದರೂ ಒಂದು 100 ಮೀಟ್ರಿಗೆ ಒಂದೊಂದು ಶಾಪ್ ಇತ್ತಲ್ಲಿ. ಇದೇನು ನಿಜನಾ ಸುಳ್ಳಾ ನಿಜವಾಗ್ಲೂ ಗೊತ್ತಿಲ್ಲ.
ಇಷ್ಟೊಂದು ಅಂಗಡಿ ಇದ್ದರೆ ಯಾರು ತಾನೇ ತೊಗೊತಾರಪ್ಪ ಅಂತ ಅನ್ನಿಸ್ತಾ ಇತ್ತು. ಇಲ್ಲ ಅಂದರೂ 1 ಕಿಲೋಮೀಟ್ರಲ್ಲಿ ಒಂದು 40 ಅಂಗಡಿ ಅಂತೂ ಇದೆ ಅಂತ ಅನ್ನಿಸ್ತು. ನಾನು ಅದನ್ನೇ ಸಿಕ್ಕಾಪಟ್ಟೆ ನೋಡಿ ನೋಡಿ ಬೇಜಾರಾಗ್ಬಿಟ್ಟು ಒಂದೇ ಒಂದು ಸ್ವಲ್ಪ ಮಾತ್ರ ವೀಡಿಯೋ ಮಾಡ್ಕೊಂಡು ಇನ್ನು ಮಿಕ್ಕಿದ್ದು ಯಾವುದನ್ನು ಕೂಡ ಇಲ್ಲಿ ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ಬೇಲೂರಿಗೂ ಕೂಡ ಬಂದು ತಲುಪಿದ್ವಾ. ಬಂದು ತಲುಪಿದ ತಕ್ಷಣ ಫಸ್ಟ್ ಮಾಡಿದ ಕೆಲಸ ಅಂದರೆ ಹೋಟೆಲ್ ಹುಡುಕಿ ಊಟ ಮಾಡಿದ್ದು. ಸಿಕ್ಕಾಪಟ್ಟೆ ಹಶ್ವಾಗ್ಬಿಟ್ಟಿತ್ತು. ನಾವು ಬಂದು ತಲುಪಿದಾಗಲೇ 5:45 6 ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ಇನ್ನು ಊಟ ಮಾಡಿಕೊಂಡು ಪಟ ಪಟ ಅಂತ ದೇವ್ರ ದರ್ಶನ ಮಾಡ್ಕೊಂಬರೋಣ, ಇಲ್ಲಾಂದರೆ ಕ್ಲೋಸ್ ಮಾಡಿಬಿಡ್ತಾರೆ ಟೆಂಪಲ್ನ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಹೊರಟ್ವಿ. ಹಾಗೂ ಟೈಮ್ ಆಗಿಬಿಟ್ಟಿತ್ತಲ್ಲ, ಇನ್ನೆಲ್ಲಿ ಕ್ಲೋಸ್ ಮಾಡಿಬಿಟ್ಟಿರ್ತಾರೋ ಏನೋ ಅಂತೇಳಿ ಯೋಚನೆ ಮಾಡಿಕೊಂಡೇ ಹೋದ್ವಿ. ಆದರೆ ಇನ್ನೂ ಕೂಡ ಕ್ಲೋಸ್ ಮಾಡಿರಲಿಲ್ಲ. ಟೆಂಪಲ್ನ ನೋಡ್ತಾ ಇದ್ದಾಗ ನನ್ನ ತಲೆಗೆ ಒಂದು ಸಾವಿರ ಯೋಚನೆಗಳು ಬರ್ತಾ ಇತ್ತು. ಇದನ್ನು ಎಷ್ಟು ವರ್ಷ ಕೆತ್ತಿರ್ಬೋದು, ಎಷ್ಟು ಸಾವಿರ ಜನ ಕೆತ್ತನೆ ಮಾಡಿರ್ಬೋದು, ಆ ಕಾಲದೇನೆ ಅಷ್ಟೊಂದು ತಲೆ ಹೇಗೂ ಉಪಯೋಗಿಸಿರ್ಬೋದು, ಇಂಜಿನಿಯರ್ಸ್ ಇರಲಿಲ್ಲ, ಯಾವುದೇ ಟೆಕ್ನಾಲಜಿ ಇರಲಿಲ್ಲ, ಇದನ್ನೆಲ್ಲ ಹೇಗೆ ಮಾಡಿರ್ಬೋದು ಅಂತಲೇ ಯೋಚನೆ ಮಾಡ್ತಾ ಇದ್ದೆ. ಇಷ್ಟೇ ಅಲ್ಲ, ಒಂದೊಂದು ವಿಗ್ರಹಕ್ಕೂ ಕೂಡ ಅದರದ್ದೇ ಆದಂಥ ಅರ್ಥ, ಪ್ರಾಮುಖ್ಯತೆ ತುಂಬಾ ಇದೆ. ಇದನ್ನೆಲ್ಲ ಆ ಕಾಲದಲ್ಲಿ ಅವ್ರು ಹೇಗೆಲ್ಲ ಮಾಡಿರಬೇಕಲ್ಲ, ಎಷ್ಟೆಲ್ಲ ಕಷ್ಟಪಟ್ಟಿರಬೇಕು. ಈಗಂತೂ ಇದನ್ನು ಮಾಡೋದಕ್ಕೂ ಆಗೋದಿಲ್ಲ ಬಿಡಿ. ಮನುಷ್ಯನ ಕೈಲಿ ಟೆಕ್ನಾಲಜಿ ಇಲ್ಲದೆ ಅಥವಾ ಯಂತ್ರಗಳಿಲ್ಲದೆ ಏನೂ ಮಾಡೋಕ್ಕಾಗಲ್ಲ ಅಂತ ಅನಿಸುತ್ತೆ ಈಗಿನ ಕಾಲದಲ್ಲಿ. ಆಗೆಲ್ಲ ಬರೀ ಮನುಷ್ಯರೇ ಇದನ್ನು ಮಾಡಿರೋದು. ಹೇಗೆಲ್ಲ ಮಾಡಿರ್ಬೋದು. ರಾಕ್ ಕ್ಲಿಪ್ಪಿಂಗ್ಸ್ನೇ ಹಾಕೋಣ ಅಂತ ಅಂದ್ಕೊಂಡೆ, ಆದರೆ ಅಲ್ಲಿ ಸಾಂಗ್ ಪ್ಲೇ ಆಗ್ತಾಯಿತ್ತು, ಹಾಗಾಗಿ ಕಾಪಿರೈಟ್ ಇಶ್ಯೂ ಬರುತ್ತೆ ಅಂತೇಳಿ ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ. ಇನ್ನು ಏನಂತ ಅಂದರೆ ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು, ನೋಡು ಇದನ್ನು ಹೇಗೆ ಕೆತ್ತನೆ ಮಾಡಿ ಒಳಗಡೆ ಎಷ್ಟು ಇದಾಗಿ ಇಟ್ಟಿರ್ಬೋದಲ್ಲ ಅಂತ, ಎಷ್ಟು ಡಿಟೇಲಾಗಿ ಕೆತ್ತನೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದರು. ಇದನ್ನು ಎಷ್ಟು ವರ್ಷದಿಂದ ಕೆತ್ತನೆ ಮಾಡಿದಾರಲ್ಲ, ಈಗಲೂ ಕೂಡ ಹಾಗೇ ಇದೆ. ಕೆಲವೊಂದು ವಿಗ್ರಹಗಳು ಮಾತ್ರ ಭಿನ್ನ ಆಗಿದೆ ಅಷ್ಟೇನೆ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ದೇವಸ್ಥಾನದ ಒಳಗಡೆ ಫೋಟೋ ಮಾಡ್ಬೋದು ಅಥವಾ ವೀಡಿಯೋ ತೆಗಿಬೋದು ಅಂತ ಹೇಳಿ ಗೊತ್ತಿರಲಿಲ್ಲ, ಹಾಗಾಗಿ ತೆಗಿತಾ ಇರಲಿಲ್ಲ ನಾನು. ಕೆಲವೊಬ್ಬರೆಲ್ಲ ಅಲ್ಲಿ ವೀಡಿಯೋ ಮತ್ತು ಫೋಟೋ ಎಲ್ಲ ತೊಗೊತಾ ಇದ್ರು, ಹಾಗಾಗಿ ನಾನು ಕೂಡ ಸ್ವಲ್ಪ ತೊಗೊಂಡೆ. ಇದನ್ನು ತೀರಾ ನೀಟಾಗಿ ಕ್ಲಿಯರಾಗಿ ತೋರ್ಸೋಕ್ಕೆ ಹೋಗಿಲ್ಲ, ಸ್ವಲ್ಪ ಬ್ಲರ್ ಥರ ಮಾಡಿ ತೋರಿಸಿದ್ದೀನಿ. ನೀಟಾಗಿ ತೋರಿಸಿದ್ರೆ ಪ್ರಾಬ್ಲಮ್ ಆಗ್ಬೋದು ಅಂತೇಳಿ ಅಷ್ಟೇನೆ. ಈ ಕೆತ್ತನೆ ನೋಡ್ತಾ ಇದ್ದಾಗಂತೂ ನನಗೆ ಎಷ್ಟು ಆಶ್ಚರ್ಯ ಆಗ್ತಿತ್ತು ಗೊತ್ತಾ, ಇದನ್ನು ಹೇಗೆ ಮಾಡಿರ್ಬೋದಪ್ಪ, ಮೇಲ್ಗಡೆ ಇಷ್ಟು ಡೀಟೇಲಾಗಿ ಹೆಂಗೆ ಕೆತ್ತನೆ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಸಿಕ್ಕಾಪಟ್ಟೆ ತಲೆ ಓಡಿಸಿದ್ದಾರೆ ಬಿಡಿ ಆಗಿನ ಕಾಲದಲ್ಲಂತೂ. ಈ ಥರ ಎಲ್ಲ ಮನುಷ್ಯರಿಗೆ ಹೇಗೆ ಯೋಚನೆ ಬಂತೋ ಏನೋ. ಇನ್ನು ರಾಕ್ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ.
ಸ್ವಾಮಿ ಕಟ್ಟಿರುವ ಈ ದೇವಾಲಯದ ಕ್ರಮವಾಗಿ ಗರ್ಭಗೃಹ, ಅಂತರಾಳದ ಈ ದೇಗುಲದಲ್ಲಿ ಮುಖಮಂಟಪವಿಲ್ಲ. ಬದಲಿಗೆ ನವರಂಗದ ದ್ವಾರದ ಮೂಲಕ ಇದನ್ನು ಪ್ರವೇಶಿಸಬಹುದು. ದೇವಾಲಯದ.
ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನಂತೂ ಮರಿಬೇಡಿ. ಇದ್ರ ಕಂಟಿನ್ಯೂಷನ್ ವ್ಲಾಗ್ನ ನಾನು ಮತ್ತೆ ಪೋಸ್ಟ್ ಮಾಡ್ತೀನಿ. ಲಾಂಗ್ ಆಗುತ್ತೆ ವಿಡಿಯೋ, ಹಾಗೆ ನೋಡೋಕ್ಕೂ ಕೂಡ ಇಂಟ್ರೆಸ್ಟ್ ಹೋಗುತ್ತೆ ಅಂತ ಅಷ್ಟೇ. Thank you for watching this video. ಸಿಗ್ತೀನಿ ಮತ್ತೊಂದು ಹೊಸ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.